ಗೊತ್ತಾಗಿರುತ್ತೆ, ಗೊತ್ತಾದರೆ ಎಲ್ಲನೂ ಗೊತ್ತಾಗಿದ್ದೆಲ್ಲನೂ ಅವ್ರು ಯಾವತ್ತೂ ಕೇಳ್ತಿರ್ಲಿಲ್ಲ. ಇವತ್ತು ತಪ್ಪಾಗಿದ್ರೆ ಅದು ಮನಸ್ಸಲ್ಲಿ ಇಟ್ಕೊಳ್ಳೋರು. ನಾನು ಯಾವತ್ತಾರು ತಪ್ಪು ಮಾಡಿದಾಗ ಅದನ್ನ ನಿನ್ಗೆ ಅದನ್ನ ಮಾಡೋಕ್ಕಾಗುತ್ತೆ, ಇದೆಲ್ಲ ಮಾಡೋಕ್ಕಾಗಲ್ವಾ ಅಂತ ಹೇಳೋರು. ಮನಸ್ಸಲ್ಲಿ ಇಟ್ಕೊಳ್ಳೋರು, ಡೈರೆಕ್ಟಾಗಿ ಕೇಳ್ತಿರ್ಲಿಲ್ಲ.
ಹೋಗ್ತಾ ಇದ್ದು ಇಬ್ಬರನ್ನೇ, ಅಂಬರೀಷ್ ಜೈ ಜಗದೀಶ್ ಇಬ್ಬರೇ.
ಹೆಚ್ಚು ಕಡಿಮೆ ಅವರಿಬ್ಬರೇ ಜಾಸ್ತಿ ಹೋಗ್ತಾ ಇದ್ದಿದ್ದು, ಇನ್ಯಾರು ಹೋಗ್ತಿರ್ಲಿಲ್ಲ. ಹಗಲತ್ತೆ ಯಾವ ಥರ ಶೂಟಿಂಗ್ ಗೀಟಿಂಗ್ ಇಲ್ಲದೆ ಇದ್ರೆ ನಾನು ಹೋಗ್ತಿದ್ದೆ. ಅಂದರೆ ನಾನು ನಾನು ಹೋದ್ರೆ ಕೆಲಸಕ್ಕೆ ಹೋಗ್ತಾ ಇದ್ದೆ. ಏನಾದ್ರು ಕಾಸ್ಟ್ಯೂಮ್ ಪರ್ಚೇಸಿಂಗು ನಾವು ಹೋಗ್ತಾ ಇದ್ವಿ. ಸಾಯಂಕಾಲ ಆರು ಗಂಟೆಗೆ ಪ್ಯಾಕಪ್ ಆದರೆ ಈ ನಾಳೆ ಕಾಸ್ಟ್ಯೂಮ್ಗೆ ಏನಾದ್ರು ರೆಡಿ ಬೇಕು ಅಂತ, ಅದ್ರಲ್ಲಿ ಏನು ಕಾಸ್ಟ್ಯೂಮ್ ಇರಲಿಲ್ಲ, ಎಲ್ಲ ಹಳೆ ಕಾಸ್ಟ್ಯೂಮ್ ಅದು, ಆ ಸಿನಿಮಾ ಹಳ್ಳಿ ಕತೆ. ಬಟ್ ಯಾವುದೋ ಹೆಣ್ಮಕ್ಳಿಗೆ ಯಾವುದೋ ಅದು ಬೇಕು ಇದು ಬೇಕು ಆ ಥರದ್ದು ಏನಾರು ಇದ್ದರೆ ಕಾಸ್ಟ್ಯೂಮನ್ನು ಕರ್ಕೊಂಡು ನಾನು ಹೋಗ್ತಿದ್ದೆ. ಹೋಗ್ಬಿಟ್ಟು ಕರ್ಕೊಂಡು ಬರ್ತಿದ್ದೆ ನಾನು.
ಎಷ್ಟು ದೂರ ಆಗೋದು?
ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗೋದು ಹತ್ರ ಅವಾಗ. ಇವಾಗೆಲ್ಲ ಊರು ಸೇರ್ಕೊಂಡ್ಬಿಟ್ಟಿರುತ್ತೆ ಅನ್ಸುತ್ತೆ, ಅಷ್ಟಿತ್ತು. ಅದು ಬಿಟ್ಟರೆ ಯಾರೂ ಹೋಗ್ತಿಲ್ಲ, ಬೇರೆಯವ್ರು ಯಾರೂ ಹೋಗ್ತಿರ್ಲಿಲ್ಲ ಅಲ್ಲಿ ಹೊರಗಡೆಗೆ. ಸೊ ಇದು ನಡೀತಾ ಇತ್ತು ಹಿಂಗೆ. ಸೊ ಸಾ ಇಡೀ ಒಂದು ಶೆಡ್ಯೂಲ್ ಬಂದು ಇಲ್ಲಿ ನೋಡಿದ್ರೆ ಒಂದೂವರೆ ಸೀನ್ ಎರಡೂವರೆ ಸೀನ್ ಆಗಿದೆ, ಒಂದು ಮುಕ್ಕಾಲು ಸಾಂಗ್ ಆಗಿದೆ, ಸಾಂಗು ಫುಲ್ ಆಗಿಲ್ಲ. ಅಷ್ಟೇ ಮಾಡಿರೋದು. ಅಷ್ಟೂ ದಿನ ಇಪ್ಪತ್ತು ದಿನ ಸುಮ್ಮನೆ ಊಟ ಮಾಡಿರೋದು, ತಿಂಡಿ ತಿಂದಿರೋದು, ಬಂದಿರೋದು. ಡೈರೆಕ್ಟ್ರು ಅವ್ರದ್ದೇ ಪ್ರೊಡಕ್ಷನ್ನು, ಒಂದೇ ಒಂದು ದಿವಸ ಒಂದು ಸಣ್ಣ ಬೇಸರ ಮಾಡ್ಕೊಳ್ಳಿಲ್ಲ ಅವರು. ಚೆನ್ನಾಗಿ ಆಗಬೇಕು. ಅವಾಗ film four hundred A S A film ಇರಲಿಲ್ಲ, two fifty A S A film ಇರಲಿಲ್ಲ, ಹಂಡ್ರೆಡ್ ಎ ಎಸ್ ಎ film ಬಂದಿತ್ತು ಅವಾಗ. ಆರು ಸಿಕ್ಸ್ಟಿ ಎ ಎಸ್ ಎ ಇತ್ತು, ಕೊಳಕು ಮತ್ತು Fuji hundred A S A film ಇತ್ತು. ಹಂಡ್ರೆಡ್ ಎ ಎಸ್ ಎ ಫಿಲ್ಮ್ಗೆ ನಿಮಗೆ ಬ್ರೈಟ್ ಸನ್ಲೈಟ್ ಇಲ್ಲದೆ ಇದ್ರೆ ನೀವು ಶೂಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅವಾಗ.
ಹ್ಮ್
ಸೊ ಹಾಗಾಗಿ ಮೋಡ ಇದ್ರೂ ಶೂಟ್ ಮಾಡ್ತಿರ್ಲಿಲ್ಲ, ಮೋಡ ಬಂದರೆ ಆರಾಮಾಗಿ ಕೂತಿರ್ತಿದ್ವಿ. ಸೊ ಇದು ಒಂದು ದೊಡ್ಡ, ಅದೊಂದು ಎಪ್ಪತ್ತೆಂಬತ್ತು ದಿವಸ ಆಯ್ತು ಹತ್ತತ್ರ ಟೋಟ್ಲು.
ಎಷ್ಟು ದಿವಸ ಮಾಡಿದ್ರಿ ಶೂಟಿಂಗ್?
ಎರಡು ಶೆಡ್ಯೂಲ್ ಚಿಕ್ಕಮಗಳೂರು ಮಾಡಿದ್ವಿ, ಇನ್ನು ಎರಡು ಶೆಡ್ಯೂಲ್ ಬೆಂಗಳೂರು ಅಂತ, ಬೆಂಗಳೂರು ಬೆಂಗಳೂರು ಅಂತ ಎಲ್ಲಿ ಕೊಡ್ಲಿಪೇಟೆ ಅಂತ ಬರುತ್ತೆ, ಅಲ್ಲಿ ಕೊಡ್ಲಿಪೇಟೆಯಿಂದ ಒಳಗಡೆ ಇಂಟೀರಿಯರ್. ನಮಗೆ ಕರೆಂಟ್ ಇಲ್ಲದೆ ಇರೋ ಊರು ಬೇಕಾಗಿತ್ತು, ಕರೆಂಟ್ ವೈರ್ ಕಾಣಬಾರದು, ಕರೆಂಟ್ ಕಂಬ. ಆ ಊರಲ್ಲಿ ಕರೆಂಟ್ ಇರಲಿಲ್ಲ, ಅದಕ್ಕೆ ಅಲ್ಲಿ ಹೋಗಿ ಶೂಟ್ ಮಾಡಿದ್ವಿ. ಕೊಡ್ಲಿಪೇಟೆಯಲ್ಲಿ ಹಾಲ್ಟ್ ಮಾಡಿದ್ವಿ ಅವಾಗ. ಅದು ಒಂಥರ ಚೆನ್ನಾಗಿತ್ತು. ಚಿಕ್ಕಮಗಳೂರಲ್ಲೇ ಒಂದು ಇನ್ಸಿಡೆಂಟು, ಊಟದ್ದೆಲ್ಲ ಎಷ್ಟು ಸ್ಟ್ರಿಕ್ಟಾಗಿರ್ತಿದ್ರು ಅಂತಂದರೆ, ಒಳ್ಳೆ ಊಟ ಬೇಕು, ಊಟ ಯಾರಿಗೂ ಹೆಲ್ತ್ ಅಪ್ಸೆಟ್ ಆಗಬಾರ್ದು, ಟೈಮಿಗೆ ಸರಿಯಾಗಿ ಊಟ ಮಾಡಿಬಿಡ್ಬೇಕು ಅನ್ನೋರು. ಸೊ ನನಗೆ ಅವಾಗ ಹೊಸದು ಕೆಲಸ ಕಲಿಯೋ ಹುಚ್ಚಲ್ಲ, ಅವಾಗೆಲ್ಲ ಒಂದು ಟೇಪ್ ರಿಕಾರ್ಡರ್ ಆಗ್ತಾನೆ, ಹಿಂಗೆ ಒಳಗೆ ತೂರ್ಸೋ ಟೇಪ್ ರಿಕಾರ್ಡರ್ ಬಂದಿತ್ತು ಒಂಥರ, ಈ ಥರ ಇಷ್ಟು ಇಷ್ಟಾಗಲ ಹಿಂಗೆ ಉದ್ದಕ್ಕಿರೋ ಹಂಗೆ ಹಾಕಿ ಹಿಂಗೆ ಪ್ರೆಸ್ ಮಾಡ್ತಿದ್ವಿ. ತೊಗೊಂಡಿದ್ರು. ಅದರಲ್ಲಿ ಹಾಡುಗಳು ಬೇರೆ ಸುಮಾರು ಸಾಂಗ್ ಇತ್ತಲ್ಲ, ನಾಳೆ ಸಾಂಗು ಬರ್ಕೋಬೇಕು ಸಾಂಗನ್ನ. ಈ ಸಾಂಗ್ ಹಿಂದಿನ ದಿವಸ ನಾವು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನವರು ಸಾಂಗ್ ಬರಿತೀವಿ. ಸಾಂಗ್ ಬರೆಯೋದಂದರೆ ಬರೀ ಲಿರಿಕ್ಸ್ ಬರೆಯೋದಲ್ಲ, ಓಪನಿಂಗು ಯಾವ ಬಿ ಜಿ ಎಮ್ ಬರುತ್ತೆ, ಏನು ಇನ್ಸ್ಟ್ರೂಮೆಂಟ್ ಬರುತ್ತೆ, ಎಲ್ಲಿಂದ ಎಷ್ಟು ಬಾರ್ ಬರುತ್ತೆ, ಒನ್ ಟೂ ತ್ರೀ ಫೋರ್ ಅದು ಅದು ಬರುತ್ತೆ. ಅದಾದಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನು ಇನ್ಸ್ಟ್ರೂಮೆಂಟ್ ಶುರು ಆಗುತ್ತೆ. ಅದಾದಮೇಲೆ ಅಂದರೆ ಈ ಶಾರ್ಟ್ ತೆಗಿಬೇಕಾದ್ರೆ ಇನ್ಸ್ಟ್ರೂಮೆಂಟ್ ಇನ್ಸ್ಟ್ರೂಮೆಂಟ್ ಕಟ್ ತೆಗಿತಾರಲ್ಲ ಇನ್ಸ್ಟ್ರೂಮೆಂಟು, ಅದಕ್ಕೆ ಒಂದೊಂದು ನಂಬರ್ ಕೊಟ್ಕೊಂಡು ಆ ಇನ್ಸ್ಟ್ರೂಮೆಂಟ್ ಹೆಸರು ಬರ್ಕೊಂಡು ಆ ಲಿರಿಕ್ಸನ್ನು ಬರ್ಕೊಂಡು ಅದಕ್ಕೊಂದು ನಂಬರ್ ಕೊಟ್ಕೊಂಡು, ಉದ್ದಕ್ಕೊಂದು ಸಾಂಗ್ ಇದೆ ಅಂದರೆ ಒಂದು ಮುನ್ನೂರು ನಂಬರ್ ಕೊಟ್ಕೊಂಡು ಮುನ್ನೂರು ಲೈನ್ಸನ್ನ ಬರಿತಾ ಇದ್ವಿ.
ಒಂದು ಸಾಂಗ್ನ. ಆ ಈ ಪ್ರತಿಯೊಂದು ಇನ್ಸ್ಟ್ರೂಮೆಂಟು, ಬರೀ ರಿದಮ್ ಅಂದರೆ ರಿದಮ್, ಫ್ಲೂಟ್ ಇದೆ ಅಂದರೆ ಫ್ಲೂಟು, ಗಿಟಾರ್ ಇದೆ ಅಂದರೆ ಗಿಟಾರ್, ವೈಲಿನ್ ಇದೆ ವೈಲಿನ್ನು, ಇನ್ಯಾವುದೋ ಇನ್ಸ್ಟ್ರೂಮೆಂಟ್ ಇದೆ ಟ್ರಂಪೆಟ್ ಇದೆ ಅಂದರೆ ಟ್ರಂಪೆಟ್ ಅಂತ ಬರಿತಾ ಇದ್ವಿ. ಸೊ ಯಾಕಂದ್ರೆ ಯಾಕೆ ಬರಿತಾ ಇದ್ರೆ ಆ ಶಾರ್ಟ್ ಏನು ತೆಗ್ದಿದ್ದೀವಿ ಅಂತ ಎಡಿಟಿಂಗಲ್ಲಿ ಸಿಗಬೇಕಲ್ಲ ನಮಗೆ. ಆ ಪರ್ಟಿಕ್ಯುಲರ್ ಶಾರ್ಟು ಇಂಥ ಬಿಟ್ಟಿಗೋಸ್ಕರ ತೆಗ್ದಿದ್ದೀವಿ, ಇಂಥ ಮ್ಯೂಸಿಕ್ಗೋಸ್ಕರ ತೆಗ್ದಿದ್ದೀವಿ ಅಂತ ಗೊತ್ತಾಗಬೇಕಾಗಿತ್ತು. ಅದನ್ನ ಬರ್ಕೋಬೇಕು, ಅದೊಂದು ಬರ್ಕೊಳ್ಳೋ ಪ್ರೊಸೆಸ್ ಅದು. ಮೊದಲೆಲ್ಲ ಏನು ಮಾಡ್ತಿದ್ರು, ಅದು ದೊಡ್ಡದು ಪ್ಲೇಬ್ಯಾಕ್ ಮಿಷಿನ್ ಇರ್ತಿತ್ತು. ಆ ಸಿನಿಮಾಗೂ ಪ್ಲೇಬ್ಯಾಕ್ ಮಿಷಿನ್ ಯೂಸ್ ಮಾಡಿದ್ವಿ ನಾವು. ಅದರಲ್ಲಿ ಕುತ್ಕೊಂಡು ಎಲ್ಲ ಬರ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋರು, ದತ್ತು ಅವ್ರು ಮಾಡೋರು ಅದು ಅದಕ್ಕಿಂತ ಮುಂಚೆ. ಸೊ ಇದರಲ್ಲಿ ಟೇಪ್ ರಿಕಾರ್ಡರ್ ಬಂದಿತ್ತಲ್ಲ, ಟೇಪ್ ರಿಕಾರ್ಡಲ್ಲಿ ನಿಲ್ಸೋ ಫೆಸಿಲಿಟಿ ಇತ್ತಲ್ಲ, ನನಗೆ ಬರೀರಿ ನೀವು ಅಂತ ಕೊಟ್ಟರು. ನಾನು ಬರಿತಾ ಕೂತ್ಕೊಂಡೆ. ನಾಳೆ ಬೆಳಗ್ಗೆ ಇದೆ ರೀ, ಹೆಂಗಾರ ಮಾಡಿ ರಾತ್ರಿ ಮುಗಿಸ್ಬಿಡ್ಬೇಕು ನೀವು ಅಂತಂದ್ರು. ಬರಿತಾ ಕೂತಿದ್ದೀನಿ, ರಾತ್ರಿ ಎಂಟು ಗಂಟೆ ಆಗೋಗಿದೆ, ಎಂಟು ಎಂಟು ಕಾಲು ಆಗೋಗಿದೆ. ಸೊ ಬರಿತಾ ಇದ್ದೀನಿ. ನಮ್ಮ ಈ ರಮಣ ಮತ್ತು ನಂಜುಂಡ ಊಟಕ್ಕೆ ಹೋಗ್ತೀವ್ರಿ ನಾವು ಅಂತ ಹೋದ್ರು. ಊಟಕ್ಕೆ ಬಾ ಹೋಗೋಣ ಅಂತಂದರು. ಏ ಇಲ್ಲ, ದತ್ತಣ್ಣ ಹೇಳಿದಾರೆ ಬರೆಯೋಕ್ಕೆ, ಹ್ಞೂ ಬರೆದು ಬಿಡ್ಬೇಕು ಬೆಳಗ್ಗೆ, ಅವ್ರು ಹೆಂಗಾರ ಮಾಡಿ ಆ ತಪ್ಪೋ ಸರಿನೋ ಅವ್ರು ಹೇಳಿದಾರಲ್ಲ ಅಷ್ಟೊತ್ತಿಗೆ ಮಾಡಿಕೊಟ್ಬಿಡ್ಬೇಕು ಅಂತ ನನಗೆ. ಆ ಡೈರೆಕ್ಟ್ರೇನು ವಹಿಸಿದ್ದಲ್ಲ ನನಗೆ, ದತ್ತು ಅವರು ವಹಿಸಿದ್ದು ಕೆಲಸ. ಸರಿ ಅಂತ ಬರಿತಾ ಇದ್ದೆ. ನೀವು ಹೋಗಿ ಬಂದ್ಬಿಡಿ, ನಾನು ಬಂದ್ಬಿಡ್ತೀನಿ ಈಗ ಅಂತ. ಡೈರೆಕ್ಟ್ರ್ ಬೈತಾರೆ ಬಾರ ಅಂತಂದ್ರು. ಇಲ್ಲ ಇಲ್ಲ ನೀವು ಹೋಗಿ, ನಾನು ಬರ್ತೀನಿ. ಅವರೂ ಹೋದರು. ನಾನು ಬರಿತಾ ಇದ್ದೀನಿ, ಹಾಕೊಳ್ಳೋದು ಬರೆಯೋದು ಹಾಕೊಳ್ಳೋದು ಬರೆಯೋದು. ಆ ಇನ್ಸ್ಟ್ರೂಮೆಂಟ್ಗಳು ಬೇರೆ ಕೆಲವು ಗೊತ್ತಾಗಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಕೇಳ್ಕೊಂಡಿದ್ದು. ಒಟ್ಟಲ್ಲಿ ನನಗೆ ಗೊತ್ತಾಗೋ ಥರ ಬರ್ಕೊಂಡ್ರೆ ಸಾಕು, ಅದಕ್ಕೊಂದು ನಂಬರ್ ಕೊಡ್ಬೇಕಷ್ಟೇ ಈ ಪರ್ಟಿಕ್ಯುಲರ್ ಇದಕ್ಕೆ. ಬರಿತಾ ಇದ್ದೀನಿ, ಡೋರ್ ಹತ್ರ ಏನೋ ಶಬ್ದ ಆದಂಗೆ ಆಯಿತು. ನನ್ನ ಪಾಡಿಗೆ ನಾನು ಬರ್ಕೊಂಡು, ಆಗೋಯ್ತಾ ಸಿಗರೇಟ್ ಗಿರೇಟ್ ಎಲ್ಲ ಹೊಡ್ಕೊಂಬಂದ್ರ ಅಂತ ಅಂದೆ ನಾನು, ಸೇದ್ಕೊಂಬಂದ್ರ ಅಂದೆ. ವಾಯ್ಸ್ ಆ ಕಡೆಯಿಂದ ಬರಲೇ ಇಲ್ಲ. ಅಂದರೆ ನಾನು ಇವರಿಬ್ಬರು ಹೋಗ್ಬಿಟ್ಟು ಊಟ ಮಾಡಿಬಿಟ್ಟು ಸಿಗರೇಟ್ ಸೇದ್ಕೊಂಬಂದಿದ್ದಾರೆ ಅಂತ ಅನ್ಕೊಂಡೆ. ಅವರಿಬ್ಬರು ಸಿಗರೇಟ್ ಸೇದೋರಲ್ಲ, ಬಂದಿದ್ದಾರೆ ಅಂದ್ಕೊಂಡು ಆಯ್ತು ನಾನು ನೋಡ್ತೀನಿ, ತಲೆ ಎತ್ತೀನಿ, ಡೈರೆಕ್ಟ್ ಒಂದು ಸ್ವೆಟ್ರ್ ಹಾಕ್ಕೊಂಡು ಮಫ್ಲರ್ ಹಿಂಗೆ ಹಾಕ್ಕೊಂಡು ಡೈರೆಕ್ಟ್ರು ನಿಂತಿದ್ದಾರೆ. ನನಗೆ ಫುಲ್ಲು ಸಿಗರೇಟ್ ಗಿರೇಟ್ ಆಯ್ತು ಅಂತ ಅನ್ನಲ್ಲ, ಇದಾಗೋಯ್ತು. ಆಮೇಲೆ ಯಾಕೆ ಇಲ್ಲೇ ಇದೆಯಾ, ಊಟ ಆಯ್ತಾ ನಿಂದು ಅಂತ ಕೇಳಿದ್ರು. ಇಲ್ಲ ಸರ್ ಇನ್ನೂ ಇಲ್ಲ ಅಂತ. ಯಾಕೆ ಅಂದರು. ಸರ್ ಇದು ಹಾಡು ನಾಳೆನೇ ಶೂಟಿಂಗು, ಬರೀಲೇಬೇಕಲ್ಲ ಸರ್. ನಾನೇನು ಅಂದ್ಕೊಂಡೆ, ಹೊಗಳ್ತಾರೆ ಏನು ಇಷ್ಟು ಕೆಲಸ ಮಾಡ್ತಾನೆ ಊಟನ ಬಿಟ್ಟು ಹುಡುಗ ಅಂತ ಅಂದ್ಕೊಂಡು ಹೊಗಳ್ತಾರೆ ಅಂದ್ಕೊಂಡು, ನಾಳೆ ಬೆಳಗ್ಗೆನೇ ಸಾಂಗ್ ಅಲ್ಲ ಶೂಟಿಂಗ್ ಅಲ್ವಾ ಸರ್, ಅಂಬರೀಷ್ ಅವ್ರದ್ದು ಶಾಂತಲಾ ಅವ್ರದ್ದು, ಅದಕ್ಕೆ ಬರಿತಾ ಇದ್ದೀನಿ, ಮುಗಿಸ್ಬಿಟ್ಟು ಊಟ ಮಾಡ್ತೀನಿ ಸರ್ ಅಂತ. ಅಲ್ಲ ಮುಗಿಸ್ಬಿಟ್ಟು ಊಟ ಮಾಡ್ತೀನಿ ಅಂತಲ್ಲ, ಬ ಬರಿತಾ ಇದ್ದೀನಿ ಅಂತಂದರೆ, ಮತ್ತು ಊಟ ಮಾಡಬೇಕಲ್ಲ, ಲೇಟ್ ಆಗುತ್ತಲ್ಲ ಊಟ. ಅದೇ ನಮಗೆಲ್ಲ ಗೊತ್ತಿತ್ತು ಎಂಟು ಗಂಟೆಗೆ ಹೋಗ್ಬೇಕು ಊಟಕ್ಕೆ, ರೂಲ್ಸ್ ಎಲ್ಲ. ಸರಿ ಊಟ ಅಂತಂದ್ರೆ, ಅವತ್ತು ಜ್ಞಾಪಿಸ್ಕೊಂಡೆ ಶನಿವಾರ ಅವತ್ತು. ಸರ್ ಆಮೇಲೆ ಫಸ್ಟ್ ಬೈದ್ಬಿಟ್ರು ಅವರು, ನಿನ್ನ ಕೆಲಸ ನೀನು ಆಮೇಲೂ ಮಾಡ್ಕೋಬೋದು ತಾನೆ ನೀನು, ಅವ್ನು ಅಡುಗೆಯವ್ರದ್ದು ಕೆಲಸ, ಊಟ ಬಡಿಸೋರ್ ಕೆಲಸ, ಹೋಗಿ ಊಟ ಮಾಡ್ಬೇಕಲ್ವ, ನಡೀರಿ ಊಟಕ್ಕೆ. ಹಂಗೆ ಹಂಗೆ ಬೈದು ನಾನು ಸರ್ ಇಲ್ಲ ನಾನು ಶನಿವಾರ ಊಟ ಮಾಡಲ್ಲ ಸರ್, ಅದಕ್ಕೆ ಕೂತ್ಕೊಂಡು ಬರಿತಾ ಇದ್ದೆ ಅಂತಂದೆ. ಯಾಕೆ ಅಂತ ನಾನು, ಇಲ್ಲ ಸರ್ ನಾನು ಮೊದಲಿಂದನೂ ಶನಿವಾರ ರಾತ್ರಿ ಊಟ ಮಾಡಲ್ಲ ಅಂತ. ಸರಿ ಅಂತ ಹೋದರು.
ಸೊ ಆಮೇಲೆ ಎಲ್ಲ ಆಯಿತು. ಡೈರೆಕ್ಟ್ರು ಹೋದ್ರ ಅಂತ ನೋಡಿದೆ, ಅವರು ಹೋಗಿ ಊಟ ಮಾಡಿಬಿಟ್ಟು ಅವರು ಅಲ್ಲೇ ಹೋಗೋರು ಊಟಕ್ಕೆ. ಅವ್ರೊಂದು ಕಡೆ ಮೂಲೆಯಲ್ಲಿ ಕೂತ್ಕೊಳ್ಳೋರು, ಅವ್ರ ಹತ್ರ ಯಾರು ಕೂತ್ಕೋತಿದ್ರು ಈ ಕಡೆ ಕೂತ್ಕೋತಿದ್ರು. ಅವ್ರು ಊಟ ಮಾಡಿದ್ರು, ಹೋದ್ರು. ಮೈನ ಮಾತಾಡ್ತಿದ್ರು ಅಡುಗೆಯವ್ರ ಹತ್ರ. ಅವರು ಯೂಶಲಿ ನಾಳೆ ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳ್ತಿರ್ತಾರಲ್ಲ. ಅವ್ರು ಈಚೆ ಹೋದ್ರು. ಹೋಗಿದ ತಕ್ಷಣ ನಾನು ಈ ಕಡೆಯಿಂದ ಹಿಂಗಿತ್ತು ಹೋಟ್ಲ್ ಹಾಸ್ಟ್ಲು, ಅವ್ರದ್ದು ರೂಮ್ ಇಲ್ಲಿತ್ತು ಎಂಟ್ರೆನ್ಸ್ ಹತ್ರ, ನಂದು ಈ ಕಡೆಗೆ ಇಲ್ಲಿತ್ತು. ನಮ್ಮದು ಒಂದು ಮೂರು ರೂಮ್ ಆದಮೇಲೆ ನಾನು ಅವ್ರ ಈ ಕಡೆಯಿಂದ ಹಿಂಗೆ ಹೋಗಿ ರೂಮ್ ಎಂಟ್ರ್ ಆದ ತಕ್ಷಣ ಈ ಕಡೆಯಿಂದ ಓಡೋದೆ ಊಟ ಮಾಡೋಕ್ಕೆ. ಎಲ್ಲ ಎತ್ತಿಟ್ಬಿಟ್ಟಿದ್ರು ಕ್ಲೋಸ್ ಮಾಡಿ. ಸೊ ಲೇಟ್ ಆಗೋಯ್ತು, ಸಾರಿ ಸಾರಿ ಅಂತ ಹೇಳಿದ್ರೆ, ಊಟ ಇಲ್ಲ ಕ್ಲೋಸ್ ಅಂತ. ನಾನು ಬಡಿಸ್ಲಿಲ್ಲ ಊಟ. ಯಾರಿಗೂ ಗೊತ್ತಾಗಲ್ಲ, ಡೈರೆಕ್ಟರ್ ಒಳಗಡೆ ಕುತ್ಕೊಂಡು ತಿಂತೀನಿ ಅಡುಗೆ ಮನೇಲಿ ಅಂತ. ಅಡುಗೆ ಮನೇಲಿ ತಿಂತೀಯ ಅದು ಇದು ಅಂತಲ್ಲ, ನಾಳೆ ಗೊತ್ತಾದ್ರೆ ನಮ್ಮ ಮರಿ ನಮ್ಮ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಿಂಗೆ ಹೇಳಿದಾರೆ ಇನ್ನು ಈ ಇವತ್ತಲ್ಲ, ಇನ್ನು ಶನಿವಾರ ಯಾವತ್ತೂ ನಿಂಗೆ ಊಟ ಕೊಡೋಂಗಿಲ್ಲ ರಾತ್ರಿ ಅಂತ ಹೇಳಿ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅದಾದಮೇಲೆ ಚಿಕ್ಕಮಗಳೂರು ಬಿಡೋ ತನಕ ರಾತ್ರಿ ಶನಿವಾರ ಊಟ ಮಾಡಿಲ್ಲ ನಾನು. ಆಮೇಲೆ ಕೊಡ್ಲಿಪೇಟೆಗೆ ಹೋದ್ಮೇಲೆ ಊಟ ಮಾಡಿರೋದು ನಾನು. ಅಷ್ಟು ಒಂದು ಮೂರ್ನಾಲ್ಕು ವಾರ ರಾತ್ರಿ ಶನಿವಾರ ರಾತ್ರಿ ಊಟ ಮಾಡಿಲ್ಲ. ಅಷ್ಟೇ ಹೆದ್ರವ್ರು ಎಲ್ಲರೂ ಡೈರೆಕ್ಟ್ರಿಗೆ. ಪನಿಷ್ಮೆಂಟು ಸ್ಟ್ರಾಂಗಾಗಿ ಇರ್ತಿತ್ತು ಅವ್ರು ತಪ್ಪು ಮಾಡಿದ್ರೆ. ಅದರದ್ದೇ ಅದೇ ಸಿನಿಮಾದೊಂದು ಉದಾಹರಣೆ ಹೇಳ್ತಿದ್ದೀನಿ. ಅದಾದ್ಮೇಲೆ ಸೆಕೆಂಡ್ ಶೆಡ್ಯೂಲು ಅಥವಾ ಫಸ್ಟ್ ಶೆಡ್ಯೂಲ್ ಎಂಡಲ್ಲ ಅದೇ ಸೀನ್ ಮಳೆ ಬರ್ತಿತ್ತು, ಶೂಟಿಂಗ್ ಆಗ್ತಿರ್ಲಿಲ್ಲ ಅಂತ ಹೇಳಿದ್ನಲ್ಲ. ಚಿಕ್ಕಮಗಳೂರಿಂದ ಒಂದು ಐವತ್ತೈದು ಕಿಲೋಮೀಟರ್ ದೂರದಲ್ಲಿ ಒಂದು ಸೀನ್ ತೆಗಿಬೇಕಾಗಿತ್ತು ನಮಗೆ. ಒಂದು ದಿವಸ ಹೋದ್ವಿ, ಶೂಟಿಂಗ್ ಮಾಡಿದ್ವಿ. ಲೈಟ್ ಬಂದಾಗ ಬಂದಾಗ ಶಾರ್ಟ್ ತೆಗಿತಾ ಇದ್ದಿದ್ದು, ಮಧ್ಯೆ ಮಧ್ಯೆ ಏನು ತೆಗಿತಾನೆ ಇಲ್ಲ. ಬ್ರೈಟ್ ಲೈಟ್ ಇದ್ದಾಗ ರಿಫ್ಲೆಕ್ಟ್ ಎಲ್ಲ ಹಾಕಿ ಬ್ರೈಟ್ ಆಗಿದ್ರೆ ಮಾತ್ರ ಶೂಟ್ ಮಾಡೋರು ಅವ್ರು ಮಾರುತಿರೋ. ಅದೇನಂದರೆ ಈ ಧೀರೇಂದ್ರ ಗೋಪಾಲು ಮತ್ತು ಮುಸುರಿ ಕೃಷ್ಣಮೂರ್ತಿ ಬರ್ತಿರ್ತಾರೆ, ಅವನು ಒಬ್ಬನ ಕೆಲಸ ಅವರ ಬಂಟನ ಜೊತೆಗೆ ಬರ್ತಿರ್ಬೇಕಾದ್ರೆ ಇವಳು ಇಲ್ಲಿ ಹೋಗಿ ಅಡ್ಡ ನಿಂತ್ಕೋತಾಳೆ, ಯಾರು ಶಾಂತಲ. ಇವ್ರನ್ನೆಲ್ಲರನ್ನೂ ಜೈಲಿಗೆ ಕಳಿಸ್ಬಿಟ್ಟಿರ್ತಾನೆ. ದೇವಿ ಅಮ್ಮನವ್ರದ್ದು ಪದಕ ಕದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಐದು ಜನನ ಜೈಲಿಗೆ ಹಾಕ್ಬಿಟ್ಟಿರ್ತಾರೆ. ಅವಳು ಗಲಾಟೆ ಮಾಡ್ತಾಳೆ, ನಾನು ಭೀಮಾ ಏನು ಮಾಡಿದ್ದ ಅದನ್ನ ಜೈಲಿಗೆ ಹಾಕ್ಸ್ಬಿಟ್ಟಿಲ್ಲ, ಆ ದಿನಕ್ಕೆ ಇಷ್ಟಿಷ್ಟು ತಿಂತಿದ್ದ, ಜೈಲಲ್ಲಿ ಇಷ್ಟೇ ಎಷ್ಟು ಕೊಡ್ತಾರಂತ ಹೆಂಗ್ ಬದುಕ್ತಾನೆ ಹಂಗೆ ಹಿಂಗೆ ಸಿಕ್ಕಾಬಟ್ಟೆ ಬೈದ್ಬಿಡ್ತಾಳೆ ಗೌಡನ್ಗೆ. ಗೌಡನಿಗೆ ಬೈದ ತಕ್ಷಣ ಏನಾಗತ್ತೆ, ಅವನಿಗೆ ಕೋಪ ಬಂದು ನೀನು ದುರ್ಯೋಧನ ಥರನ ದುಶ್ಯಾಸನ ಥರನ ಅಂತ ಎಲ್ಲ ಬೈದ್ಬಿಡ್ತಾಳೆ. ಆವಾಗ ಅವನಿಗೆ ಕೋಪ ಬರುತ್ತೆ, ಹೇಳ್ತಾನೆ ಅವ್ನ ಶಿಷ್ಯ ಇರ್ತಾನೆ, ಏಯ್ ಇವನೇ ತೋರ್ಸ ಇವಳಿಗೆ ದುಶ್ಯಾಸನ್ ಪ್ರತಾಪನ ಹೌದ್ರ. ಅವನು ಅವಳನ್ನ ಓಡಿಸ್ಕೊಂಡೋಗಿ ಸ್ಟ್ರಿಪ್ ಮಾಡಿಬಿಡ್ತಾನೆ, ಫುಲ್ ಫುಲ್ ಬಟ್ಟೆ ಬಿಚ್ಚಿಬಿಡ್ತಾನೆ ರಿಯಲ್ ಆಗಿ. ಅಂದರೆ ಒಂದು ಮರದ ಪೊಟ್ರೆಗೆ ಹೋಗಿ ಹೋಗಿ ಸೇರ್ಕೊಂಡು ಸೀರೆ ಎಲ್ಲ ಸೆಳೆದು ಬಿಡ್ತಾನೆ. ಹೋಗಿ ಮರದ ಪೊಟ್ರೆಗೆ ಹಿಂಗೆ ಕುತ್ಕೋತಾಳೆ ಅವಳು. ಅದು ವಲ್ಗರಾಗಿ ಕಾಣೋ ಥರ ಇಲ್ಲ, ಫುಲ್ ಪೊದೆ ಇದೆ, ಪೊದೆಲಿ ಅಲ್ಲಿ ಅಲ್ಲಿ ತಲೆ ಕೂದಲು ಅದು ಇದು ಕಾಣುತ್ತೆ. ಆ ಥರ ಶಾರ್ಟ್ ಎಲ್ಲ ಇಟ್ಟು ತೆಗೆದ್ರು, ಅಲ್ಲಿ ಕೂತ್ಕೋತಾಳೆ, ಅದಾಗೋಯ್ತು. ಸೊ ಸಾಯಂಕಾಲ ಆಗೋಯ್ತು, ಪ್ಯಾಕಪ್ ಮಾಡಿದ್ವಿ. ಇಲ್ಲ ಯಾರನ್ನೂ ಅಲ್ಲ ಯಾರನ್ನೂ ಹತ್ರನೂ ಬಿಡಲಿಲ್ಲ ಅಲ್ಲಿ ನಾವು, ಜನನೂ ಬಿಡಲಿಲ್ಲ ನಾವಲ್ಲಿ.
ನಮ್ಮವರೇನೆ ಯಾರು ಜನ ಅಂದರೆ ಪಬ್ಲಿಕ್ ಅಲ್ಲ, ಅದು ಕಾಡದು, ಅಲ್ಲಿ ಯಾರು ಪಬ್ಲಿಕ್ ಇಲ್ಲೇ ಇಲ್ಲ. ಅಲ್ಲಿ ಪಬ್ಲಿಕಲ್ಲೇ ಈ ಪಬ್ಲಿಕೇ ಇಲ್ಲ ಅಲ್ಲಿ, ನಮ್ಮವರೇ ಯಾರು ಹತ್ರ ಇಲ್ಲ, ಕ್ಯಾಮ್ರಾಮನ್ನು ಯಾರು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅಷ್ಟೇ. ಆ ಪೊದೆ ಒಳಗಡೆ ಅವ್ರು ಸೇರ್ಕೊಳ್ಳೋವಂಥದ್ದು, ಇವರು ನಗ್ತಾ ಇರ್ತಾರೆ ಒಂದು ಕಡೆ ನಿಂತ್ಕೊಂಡು, ಯಾರು ಮೂರು ಜನ, ಧೀರೇಂದ್ರ ಗೋಪಾಲ್, ಮುಸುರಿ ಕೃಷ್ಣಮೂರ್ತಿ, ಅವ್ರ ಕ ಅಸಿಸ್ಟೆಂಟ್. ಸಾಯಂಕಾಲ ಆಗೋಯ್ತು, ಪ್ಯಾಕಪ್ ಮಾಡಿದ್ವಿ. ಇಷ್ಟೊತ್ತು ಐದಾರು ಗಂಟೆ ಆದಮೇಲೆ ಅಲ್ಲಿ ಐದು ಗಂಟೆ ಆದಮೇಲೆ ಶೂಟಿಂಗ್ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ನೆಕ್ಸ್ಟ್ ಡೇ ಬೆಳಗ್ಗೆ ಮಾಡೋಣ ಅಲ್ಲಿ ಸೇಮ್ ಅದೇ ಜಾಗಕ್ಕೆ ಹೋಗ್ಬೇಕು. ಎಲ್ಲಿಂದ? ಚಿಕ್ಕಮಗಳೂರಿಂದ ಐವತ್ತೈದು ಕಿಲೋಮೀಟ್ರ್ ದೂರ, ಕಾಡು ಒಳಗಡೆ, ಫುಲ್ ಫಾರೆಸ್ಟ್, ಡೀಪ್ ಫಾರೆಸ್ಟ್ ಒಳಗಡೆ ಮಾಡಿರೋದು. ಹೋಗ್ಬೇಕು. ಬೆಳಗ್ಗೆ ನೆಕ್ಸ್ಟ್ ಡೇ ಹೋದ್ವಿ. ಅಲ್ಲಿ ಏನಾಗೋಗಿತ್ತು, ಈ ಸೀರೆ ಇರುತ್ತಲ್ಲ, ಆ ಸೀರೆ ಸೆಳೆದಿದ್ದು ಇವನು ಆ ಕುಡ್ಗೋಲು ಇರುತ್ತಲ್ಲ ಅವನ ಹತ್ರ, ಯಾರ ಹತ್ರ, ಅವನು ಆಳತ್ರ, ಆ ಕುಡ್ಗೋಲಲ್ಲಿ ಹಿಂಗೆ ಇಟ್ಕೊಂಬಂದಿರ್ತಾನೆ ಸೀರೆನ. ಅವ್ಳ ಸೀರೆ ತೆಗೆದ್ಬಿಟ್ಟಿರ್ತಾನಲ್ಲ, ಆ ಸೀರೆನ ಹಿಂಗೆ ಇಟ್ಕೊಂಬಂದು ನಿಂತ್ಕೊಂಡು ಮಾತಾಡ್ತಿರ್ತಾರೆ, ನೋಡು ದುಶ್ಯಾಸನ ಏನು ಮಾಡಿದಾನೆ ಅಂತ ಅನ್ಕೊಂಡು. ಆ ಸೀರೆ ಸಪ್ರೇಟ್ ಆಗಿರ್ಬೇಕು, ಅವಳಲ್ಲಿರ್ಬೇಕು. ಅಲ್ಲಿಂದ ಅರ್ಧ ಸೀನು ಮಾಡಿ ಮುಗಿಸಿದ್ವಿ, ಇನ್ನು ಅರ್ಧ ಸೀನ್ ನಾಳೆ ಮಾಡೋದು ಅಂತ. ಬೆಳಗ್ಗೆ ಹೋದ್ವಿ, ಫುಲ್ಲು ಮೋಡ. ಐವತ್ತೈದು ಕಿಲೋಮೀಟ್ರ್ ಹೋದ್ವಿ. ತಿಂಡಿ ಆಗಿತ್ತು, ಇಲ್ಲೇ ಆಗಿತ್ತು ತಿಂಡಿ. ಮಧ್ಯೆ ಮತ್ತೆ ಹನ್ನೊಂದು ಗಂಟೆಗೆ ಅಲ್ಲಿ ಕಾಫಿ ಮಾಡಿಕೊಟ್ರು, ಕುಡಿದ್ವಿ. ಅಲ್ಲಿ ಪ್ರತಿ ದಿವಸ ನಮ್ಮ ಡೈರೆಕ್ಟರ್ ಕಂಪ್ನಿಲಿ ಬಿಸ್ಕಿಟ್ ಕೊಟ್ಟು, ತಿನ್ನೋಷ್ಟು ಬಿಸ್ಕಿಟ್ ಕೊಟ್ಟು ಕಾಫಿ ಕೊಡೋರು, ಕಾಫಿ ಟೀ ಮೂರು ಗಂಟೆಗಾಗಲಿ ಹನ್ನೊಂದು ಗಂಟೆಗಾಗಲಿ. ತಿಂಗಳು ಎಲ್ಲ ಆಯಿತು. ಆಮೇಲೆ ಇವರು ತುಂಬ ಚೆನ್ನಾಗಿ ಜೋಕ್ ಹೇಳೋರು, ಯಾರು, ಧೀರೇಂದ್ರ ಗೋಪಾಲ್. ಯಾವಾಗಲೂ ಜನ ಚೆನ್ನಾಗಿ ನಗ್ಸೋರು ಅವರು. ಅದು ಇದು ಆ ಇನ್ಸಿಡೆಂಟ್ ಈ ಇನ್ಸಿಡೆಂಟ್ ಹೇಳ್ತಿದ್ರು, ಆ ನಾಟಕದ ಈ ನಾಟಕದ ಎಲ್ಲ ನಕ್ಕೊಂಡು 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 ಎಷ್ಟು ನಕ್ವಿ ಅಂದರೆ ಅಷ್ಟೊಂದು ನಕ್ಬಿಟ್ಟಿದ್ದೀವಿ. ಮಧ್ಯಾಹ್ನ ಆಯಿತು, ಸೊ ಬಿಸಿಲು ಬಂತು, ಶಾರ್ಟ್ ರೆಡಿ, ಎಲ್ಲ ರೆಡಿ. ಈ ಸೀರೆ ಹೆಂಗೆ ಇಟ್ಕೊಂಡಿದ್ದನಲ್ಲ ಕುಡುಗಲ್ಲಿ, ಆ ಸೀರೆ ಇರಬೇಕಾಗಿತ್ತು. ಸೀರೆ ಎಲ್ಲಿ ಅಂತ ಅವಾಗ ಹುಡುಕ್ತಾ ಇದೀವಿ ನಾವು, ಮೈ ಮರ್ತ್ಬಿಟ್ಟಿದೀವಲ್ಲ. ಜೋಕು ಅದು ಇದು ಹೇಳ್ಕೊಂಡು ಡೈರೆಕ್ಟ್ರ್ ಕುತ್ಕೊಂಡು ಆವಾಗ ಅವಾಗ ಎಲೆ ಅಡಿಕೆ ಹಾಕ್ಕೊಂಡು ಕಾಫಿ ಕುಡ್ಕೊಂಡು ಅವ್ರು ಡೈರೆಕ್ಟ್ರು ಎಲ್ಲರೂ ಮಾತಾಡ್ತಿದ್ರು, ನಾವಿದು ಇನ್ನು ಅಂದ್ಕೊಂಡು ಮೈ ಮರ್ತ್ಬಿಡ್ತೀವಿ ಎಲ್ಲರೂ. ಸೀರೆ ಅಂದರೆ ಸೀರೆ ಎಲ್ಲಿ ಅಂತಾರೆ, ಸೀರೆ ಕಸ್ಟಮರ್ ಸರ್ ನೆನ್ನೆನೆ ಮುಗೀತಲ್ಲ ಸರ್, ಆಯಮ್ಮ ಬಿಚ್ಚಾಕ್ಬಿಟ್ಲಲ್ಲ. ಅದು ಸರಿ ಕಣೆ, ತರಬೇಕಲ್ಲ ಎಲ್ಲಿ, ಅಯ್ಯ ಕಣ್ಣು ಅಂತ ಅವನು ಕುಳ್ಳಕ್ಕಿದ್ದ ತಮಿಳಿಯನ್ನು, ಆರತಿಯವ್ರ ಪರ್ಸನಲ್ ಕಾಸ್ಟ್ಯೂಮರು, ಪಡವಳಿ ಪಂಡ್ಯರಿಗೆ ಅವನ್ನೇ ಹಾಕ್ಕೊಂಡಿದ್ವಿ. ಸರ್ ಯಾರೂ ಹೇಳಲಿಲ್ಲ ನನಗೆ, ಹೇಳೋದೇನು, ಶೂಟಿಂಗ್ ಇದ್ದಾಗ ಎಲ್ಲನೂ ಬರುತ್ತೆ ತಾನೆ ನಮ್ಮ ನಮ್ಮ ಶೂಟಿಂಗಲ್ಲಿ. ಇವತ್ತು ನಿನ್ನೆ ಏನಿತ್ತು ಅದೆಲ್ಲ ಬರಬೇಕಲ್ಲ ಆರ್ಟಿಸ್ಟ್ಗಳು, ಇಂಥ ಆರ್ಟಿಸ್ಟ್ ಇದ್ದಾನೆ ಅವ್ರಿಗೆ ಸಂಬಂಧಪಟ್ಟಿದ್ದೆಲ್ಲ. ಆಮೇಲೆ ನಾವೂ ಅವ್ನಿಗೆ ತಗೋಬೇಕು ಅಂತ ಹೇಳಿಲ್ಲ, ದತ್ತೋರು ಹೇಳಿಲ್ಲ, ಸೀರೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದ. ಶಾರ್ಟ್ ರೆಡಿ ಇಟ್ಕೊಂಡು ಎಲ್ಲ ರೆಡಿ, ಎಲ್ಲ ಸೀರೆ ಸೀರೆ ಇಲ್ಲ. ಡೈರೆಕ್ಟರ್ ಸಖತ್ತು ಕೋಪ ಬಂತು, ಇಷ್ಟು ಜನ ಅಸಿಸ್ಟೆಂಟ್ ಡೈರೆಕ್ಟ್ರು. ಬೆಳಗ್ಗೆಯಿಂದ ನಕ್ಕು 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 ಏನು ಎಂಜಾಯ್ ಮಾಡಿದ್ವಿ, ಅಷ್ಟು ಹೋಗೋಷ್ಟು ಕೋಪ ಮಾಡ್ಕೊಂಡು ಬೈದ್ಬಿಟ್ಟು ಅಂಬಾಸಡರ್ ಕಾರ್ ಕಳಿಸಿ, ಡ್ರೈವರ್ ಕಳಿಸಿ, ಕಾಸ್ಟ್ಯೂಮರ್ ಕಳಿಸಿ, ಸೀರೆ ತರಿಸಿ ಶೂಟಿಂಗ್ ಮಾಡಿದ್ರು. ಬಟ್ ನಮಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪನಿಷ್ಮೆಂಟ್ ಏನು ಗೊತ್ತಾ? ಅವ್ರ ಕ್ಯಾಮ್ರಾ ಅಲ್ಲಿ ಸುತ್ತಮುತ್ತ ಯಾವುದೇ ಶಾಟ್ ತೆಗಿಲಿ, ಎಲ್ಲೇ ಕ್ಯಾಮ್ರಾ ಇರಲಿ, ಅಲ್ಲಿಂದ ನೂರೈವತ್ತು ಅಡಿ ದೂರದಲ್ಲಿ ಇರ್ಬೇಕು ನಾವು. ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಫೀಟ್ ಹತ್ರ ಬರಬಾರ್ದು ನೀವು.
ಓಕೆ.
ಇವತ್ತು ಶೂಟಿಂಗ್ ಹತ್ರ ಇರಬಾರ್ದು ನೀವು. ಎಂಥ ತಪ್ಪು ಮಾಡಿದ್ರೆ ಮಧ್ಯಾಹ್ನ ತನಕ ಒಬ್ಬರು ನೋಡ್ಕೊಂಡಿಲ್ವಲ್ಲ ಅಂತ. ಮಧ್ಯಾಹ್ನ ತನಕ ಊಟ ಆಗೋ ತನಕ ಫುಲ್ಲು. ನಾವೆಲ್ಲಿ ಇಲ್ಲಿ ಇಲ್ಲಿದೆ ಅಂದರೆ ಅಲ್ಲೆಲ್ಲ ಮಧ್ಯ ಮರ ಗಿಡ, ಅಲ್ಲಿ ಕಾಡಲ್ವಾ, ಆದ್ರೆ ಆ ಕಡೆ ಹೋದ್ರೆ ಏನು ಕಾಣ್ತಾನೆ ಇಲ್ಲ. ಪನಿಷ್ಮೆಂಟ್ ಅಂದರೆ ಶೂಟಿಂಗಿಂದ ದೂರ ಇಡೋದು ಪನಿಷ್ಮೆಂಟ್ ನಮಗೆ. ಆಮೇಲೆ ಸಾಯಂಕಾಲ ಆದಮೇಲೆ ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು, ಇವ್ರಿಗೆ ಎಲ್ಲ ಜೇಬಲ್ಲಿರೋ ದುಡ್ಡು ತೆಗೆದ್ಬಿಟ್ಟು ನಡ್ಕೊಂಬರಕ್ಕೆ ಹೇಳಿ ಅಂತ ಅಂದ್ಬಿಟ್ರು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.